ಹ್ಞೂ ಅಕ್ಕ, ನಾನೊಂದು ಎರಡು ಬಿಂದಿಗೆ ನೀರು ಇಟ್ಕೊಂಡು ಹೋಗ್ಬಿಡ್ತೀನಿ ತಡಕ, ಆಮೇಲೆ ಬಟ್ಟೆ ಒಕ್ಕೊಂಡು ನೀನು. ಏ ಕುಡಿಯೋ ನೀರು ಇಟ್ಕೊಂಡು ಹತ್ರ ಬಟ್ಟೆಗಳಾಗಿ ಕುಡ್ದು ಅಂತ ನಿಂಗೆ ತಿಳಿಯಲ್ಲ? ಕಾವ್ ಅಕ್ಕ, ಅದೇನು ಆವಾಗಿಂದ ಮಾತಾಡಿಸ್ತಾ ಇದ್ದೀನಿ, ಹಂಗೆ ಕೂತ್ಕೊಂಡಿದ್ಯಾ? ಹಾ ಲೈ, ಬಟ್ಟೆಗಳು ಒಗ್ದಿದ್ದೀನಿ, ಜಾಸ್ಕೊಂಡು ಹೊರ್ಕೊಂಡು ನಿಂತ್ಕೊ ಹಂಗೆ. ಅಲ್ಲಕ್ಕ, ನೀರು ಇಟ್ಕೊಂಡು ಹತ್ರ ಬಟ್ಟೆಗೆ ಜಾಸ್ತಿ ಕುಡ್ದು ಅಂತ ನಿಂಗೆ ತಿಳಿಯಲ್ಲ? ಪಕ್ಕಕ್ಕೆ ಎತ್ಕೊಂಡೋಗಿ ಜಾಸ್ಕಕ್ಕ, ನೀರಿಲ್ಲೇ ಬರ್ತಾವಲ್ಲ. ಲೈ, ನನ್ನ ಇಷ್ಟ, ನೀನೇನು ಹೇಳ್ಬೇಕಾಗಿಲ್ಲ. ಬಾಯಿ ಮುಚ್ಕೊಂಡು ಅಲ್ಲಿ ನಿಂತ್ಕೊ, ನಾನು ಮುಂದಕ್ಕೆ ಬಂದಿದ್ದೀನಿ. ನಾನು ಬಟ್ಟೆಗೆ ಜಾಸ್ಕೊಂಡು ಹೋಗೋವರೆಗೂ ನೀನು ಅಲ್ಲೇ ನಿಂತ್ಕೊಬೇಕು. ಅಯ್ಯೋ, ಇವಳು ರೂಪ ವರ್ಗಿತ್ತಿಯಲ್ಲ, ಮರ್ತೋಗ್ಬಿಟ್ನಿ ನೋಡು. ಲೇ, ನೀನು ರೂಪ ಅವ್ರು ವರ್ಗಿತ್ತಿಯಲ್ಲ, ಸವಿತಿಯಲ್ಲ? ಹ್ಞೂ, ನೀನು ಆ ರೂಪ ಅವ್ರ ಚಿಕ್ಕಮ್ಮನ್ ತಾನೇ? ಹ್ಞೂ, ರೂಪ ಅವ್ರ ಚಿಕ್ಕಮ್ಮನೇ ನಾನು. ಅದೇ ನೀನು ನೀರಿಗೆ ಬಂದ್ಬಿಟ್ಟಿದ್ಯಾ? ರೂಪ ಎತ್ತದ್ಲು? ರೂಪನು ನಮ್ಮತ್ತೆ ಅಲ್ಲಿ ಮನೆ ರೆಡಿ ಮಾಡಿಸ್ತಾ ಇದ್ದೀರಿ ನಾವು, ಅಲ್ಲಿಗೆ ಹೋಗೋಳೆ. ಓ, ಮನೆ ರೆಡಿ ಮಾಡಿಸ್ತಾ ಇದ್ದೀರೇನೋ? ಎಲ್ಲಿ ಮನೆ ರೆಡಿ ಮಾಡಿಸ್ತಾ ಇರೋದು? ನಮ್ಮ ಸಸ್ಪತಕ್ನವ್ರ ಮನೆ ಪಕ್ಕದಾಗ ರೆಡಿ ಮಾಡಿಸ್ತಾ ಇದ್ದೀರಿ. ನೀವು ಅಲ್ಲಿಗೆ ಹೋಗ್ತೀರೇನೋ? ಹ್ಞೂ, ರೂಪ ಅವ್ರು ಅಲ್ಲಿಗೆ ಹೋಗ್ತಾರೆ, ನಾವಿಲ್ಲೇ ಇರ್ತೀರಿ, ನಾವು ಬೇರೆ ಬೇರೆ ಇರ್ತೀರಿ. ಅಯ್ಯೋ, ಒಳ್ಳೆ ಕೆಲಸ ಮಾಡ್ದೆ ಬಿಡೆ, ಒಳ್ಳೆ ಕೆಲಸ ಮಾಡ್ದೆ. ಆ ರೂಪ ಇಸ್ಕೂಲ್ಗೆ ಹೋಗೋದು ಬರೋದು, ಇಸ್ಕೂಲ್ಗೆ ಹೋಗೋದು ಬರೋದು, ಮನೆಗೆ ಒಂದು ಕೆಲಸ ಮಾಡ್ತಾ ಇರ್ಲಿಲ್ಲ ಅವಳು. ಹಾ, ಇಲ್ಲೂ ಹಂಗೆ ಅಮ್ಮ, ನಮ್ಮ ಮನೆಗಿದ್ದಾಗುನು ಒಂದು ಕೆಲಸ ಮಾಡ್ತಾ ಇರ್ಲಿಲ್ಲ ಅವಳು. ನಿಮ್ಮ ಮನೆಗಿದ್ದಾಗ ಹೆಂಗೋ ನಮ್ಮ ಮನೆಗೆ ಮಾಡ್ತಾಳೆ. ಬೆಳಗ್ಗೆ ಸಾಯಂಕಾಲ ಅವಳೇ ಅಡುಗೆ ಮಾಡಿಕ್ಕೋದು. ನಾನು ಆಚಿನ ಪಾತ್ರೆ ಗುಜ್ಜೋದು, ಕಸ ಗುಡ್ಸೋದು, ಬಟ್ಟೆಗಳು ಒಗೆಯೋದು, ಇಷ್ಟ ಕೆಲಸ ನಂದು. ನಮ್ಮ ಮನೆಗೆ ಮಾಡ್ತಾಳೆ. ನಿಮ್ಮ ಮನೆಗೆ ಏನೋ ಯಾರು ಕೇಳೋದು? ನೀನು ಇವಾಗ ಎತ್ತು ಬಟ್ಟೆಗಳೆಲ್ಲ ಎತ್ತು. ನೀನು ಬಟ್ಟೆಗಳು ಜಾಸ್ತಿವರೆಗೂ ನಾನು ಕಾಯ್ಕೊಂಡಿರಕ್ಕಾಗಲ್ಲ. ನನ್ನ ಕೆಲಸ ನಾನು ಮನ್ಕೋಬೇಕು, ನಿದ್ದೋಬೇಕು, ನಂಗೆ ನಿದ್ದೆ ಬರ್ತದೆ. ಇಷ್ಟೊತ್ತಿಗೆಲ್ಲ ಮಲ್ಕೊಂಡು ರೂಢಿ ನಂಕ. ಎತ್ತು ಎತ್ತು ನಿನ್ ಬಟ್ಟೆಗಳು ಎತ್ತು ಫಸ್ಟು. ಅಯ್ಯೋ ಇರೇ, ರೋಷತ್ ಮಾತಾಡೋಣ. ಏನ್ ಮಾತಾಡ್ಬೇಕು? ಏನ ಕಷ್ಟ ಸುಖ ಮಾತಾಡೋನಿಲ್ವಾ? ಅಕ್ಕೋ, ನಿನ್ನ ಹತ್ರ ಕಷ್ಟ ಸುಖ ಮಾತಾಡೋಂಥ ಪರಿಸ್ಥಿತಿ ನಂಗೇನು ಬಂದಿಲ್ಗನೆ. ನಮ್ಮ ಮಾವನು ನಮ್ಮ ಅತ್ತೆ ನಾನು ಚೆನ್ನಾಗಿ ನೋಡ್ಕೊಂಡವ್ರೆ. ಕಷ್ಟ ಸುಖ ಏನು ಮಾತಾಡೋದು ಬೇಡ. ನಮ್ಮತ್ತೆ ನಮ್ಮ ಮಾವನ ಬೈತಾರೆ, ಏನಮ್ಮ ಬೀದಿಗ್ಲಾಗ ಮಾತುಗಳು ನಿಮ್ಮದು ಅಂತ. ನಿನ್ ಬಟ್ಟೆಗ್ಲೆತ್ತು ಪಕ್ಕಕ್ಕೋ, ನಾನೊಂದು ಎರಡು ಬಿಂದಿಗೆ ನೀರು ಇಟ್ಕೊಂಡು ಹೋಗ್ತೀನಿ. ಬಟ್ಟೆಗಳು ಎಷ್ಟೊಂದವ ನೋಡ, ನಿನ್ ಜಾಲ್ಸವರೆಗೂ ನಾನು ಇಲ್ಲೇ ಇರಕತ್ತದ? ಹಂಗಲ್ಲೇ ಮನೆ ಜವಾಬ್ದಾರಿ ಎಲ್ಲ ಯಾರು ತಗೊಂಡಿರೋದು? ನಿಮ್ಮ ಯಜಮಾನ್ಯ ತಾನೇ? ಆ ಮನೆಗೆ ದೊಡ್ಡ ಮಗನ ಯಾರು ತಗೊಂಡಿರೋದು ಮನೆ ಜವಾಬ್ದಾರಿ? ನಮ್ಮ ಯಜಮಾನ್ ಯಾಕೆ ತಗೊಬೇಕು ಮನೆ ಜವಾಬ್ದಾರಿ? ನಮ್ಮ ಯಜಮಾನ್ಕಿನ್ನ ಯಾವ ವಯಸ್ಕೊಳ್ಳಬೇಕು? ಆರಾಮಾಗಿ ಬಿಳಿ ಬಟ್ಟೆಗಳು ಹಾಕೊಂಡು ಓಡಾಡ್ಕೊಂಡಿರ್ಲಿ ಬಿಡು. ನಮ್ಮ ಮಾವನಿಲ್ಲ, ನಮ್ಮ ಮಾವ ನೋಡ್ಕೊಂತಾರೆ ನಮ್ಮ ಮನೆ ಜವಾಬ್ದಾರಿ ಎಲ್ಲ. ನಮ್ಕಿನ್ನ ಟೈಮ್ ಅದೇ ಮನೆ ಜವಾಬ್ದಾರಿ ನೋಡ್ಕೊಳಕ. ಈ ಸದ್ಯಕ್ಕೆ ನಮ್ಗೆ ಮನೆ ಜವಾಬ್ದಾರಿ ಬೇಡ. ನೀನ್ ಬಟ್ಟೆಗ್ಲತ್ತು ಬಟ್ಟೆಗ್ಲತ್ತು, ನಾನು ನೀರು ಇಟ್ಕೊಂಡು ಹೋಗ್ಬೇಕು. ಅಲ್ಲ, ಆ ಮನೆ ಜವಾಬ್ದಾರಿನೂ ನಿಮ್ಮ ಮಾವನೇ ತಕೊಂತವನೆ, ಇಲ್ಲಿ ಈ ಮನೆ ಜವಾಬ್ದಾರಿನೂ ನಿಮ್ಮ ಮಾವನೇ ತಕೊಂತವನೆ. ನಿಮ್ಮ ಮಾವನ ಹತ್ರ ಮಾತಾಡಿ ನಿಮ್ಮ ಯಜಮಾನ್ ತೀಸ್ಕೊಡೆ ಜವಾಬ್ದಾರಿ ಎಲ್ಲ. ನೀವು ಯಾವಾಗ ಬುದ್ಧಿವಂತರಾಗೋದು? ಆ, ನಾವು ಬುದ್ಧಿವಂತ್ರೆ, ದಡ್ರ ಯಾರು ಇಲ್ಲ. ನೀನು ಇವಾಗ ಬೇಸನ್ ಎತ್ತಿ ಇಲ್ಲ, ಎತ್ತಿ ರೋಡಕ್ ಬಿಸಾಕ್ಲಾ? ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ ನಾನು, ಕೇಳಿಸ್ಕೊ. ನಾನು ಮಾತಾಡೋರ್ಕು ಅಂತ ಕೇಳಿ. ಅಕ್ಕ, ನೀನ್ ಮಾತಾಡೋದು ಬೇಡ, ನಾನು ಕೇಳಿಸ್ಕೊಳೋದು ಬೇಡ. ನೀನ್ ಬಟ್ಟೆಗೆ ಎತ್ತಿದ್ರೆ ಸರಿ, ಇಲ್ಲ ಅಂತಂದ್ರೆ ಎತ್ತಿ ರೋಡಕ್ ಬಿಸಾಕ್ತೀನಿ ಅಷ್ಟೇ ನಾನು. ಏಯ್, ಈಗ ಸಂಸಾರ ಹೆಂಗ್ ನಡ್ಸ್ಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಅವಳ ರೂಪ ಅವಳಲ್ಲ, ಅವಳು ಶುದ್ಧ ಸೋಂಬೇರಿ ಅವಳು. ಅವಳಿಗೇನು ಜವಾಬ್ದಾರಿ ಬೇಡ. ನೀನ್ ಹೆಂಗ್ ಸಂಸಾರ ಮಾಡ್ಬೇಕು ಅಂತ ನಾನು ಹೇಳ್ಕೊಡ್ತೀನಿ, ನನ್ನ ಮಾತು ಕೇಳೆ. ನಿನ್ನ ಹತ್ರ ನಾನು ಸಂಸಾರ ಹೆಂಗ್ ಮಾಡೋದು ಅಂತ ಹೇಳ್ಸ್ಕೊಬೇಕಾ? ನಮ್ಮ ಅತ್ತೆ ಅವಳೆ, ನಮ್ಮ ಅತ್ತೆ ಗೌರಮ್ಮನು, ಆ ಅಮ್ಮನೆಲ್ಲ ಹೇಳ್ಕೊಡ್ತಾಳೆ. ಆ ಅಮ್ಮನ ಹೇಳ್ಕೊಡಿಲ್ಲ ಅಂದ್ರೆ ನಮ್ಮ ಅಮ್ಮನವಳೆ, ನಮ್ಮ ಅಮ್ಮನ ಹೇಳ್ಕೊಡ್ತಾಳೆ. ನೀನು ಒಳ್ಳೆ ಮಾತ ಹೇಳ್ತಾ ಇದ್ದೀನಿ. ಆಮೇಲೆ ಏನಪ್ಪ ಈ ಶಾನ್ ಬೋಗುರ್ ಸೊಸೆ ಸವಿತಾ ಇಷ್ಟು ಬಜಾರಿ ಅಂತ ಅನ್ಕೊಂಡ್ಕೊಡ್ತು. ಒಳ್ಳೆ ಮಾತ ಹೇಳ್ತಾ ಇದ್ದೀನಿ ಅಕ್ಕ, ನೀನು ಬುಟ್ಟಿ ಎತ್ತಿ ಪಕ್ಕಿಕೊಂಡೇ ಸರಿ, ಇಲ್ಲ ಅಂತಂದ್ರೆ ನೀನು ಬಟ್ಟೆಗೆ ಎತ್ತಿ ರೋಡಕ್ಕೆ ಬಿಸಾಕ್ತೀನಿ. ನಾನು ಹೇಳ್ತಾ ಇದ್ದೀನಿ ಅಕ್ಕ, ಒಳ್ಳೆ ಮಾತಾಗ ನೋಡ್ಕ, ಚೆನ್ನಾಗಿ ಕೇಳಿಸ್ಕೊ.
ಮಾನವಾಗಿ ಎದ್ದೇಳ್ಬಿಡು, ನಾನು ನೀರು ಹಿಡ್ಕೊಂಡು ಹೊರಟೋಗ್ತೀನಿ ನನ್ನ ಪಾಡಕ್ ನಾನು. ನಿನ್ ಸುದ್ದಿ ನಂಗೆ ಬೇಡ, ನನ್ನ ಸುದ್ದಿ ನಿಂಗೆ ಬೇಡ. ಇಲ್ಲ ಇಲ್ಲ, ನಾನು ಜಾಸ್ತಿ ಬೇಡ ಗಂಟ ಬಿಡಲ್ಲ ನಿಂಕ, ನಾನು ಜಾಸ್ಕೊಬೇಕು. ಇವಳೇನೋ ಒಳ್ಳೆ ಮಾತಿಗೆ ಬಗ್ಗಂಗಿಲ್ಲ. ಹಾಂ, ನಾನು ಬುದ್ಧಿ ತೋರಿಸ್ಬೇಕು, ಇಲ್ಲ ಅಂತಂದ್ರೆ ಆಗಲ್ಲ, ನಾನು ಮನ್ಕೋಗಲ್ಲ, ಇಲ್ಲೇ ಇದ್ಬಿಡ್ತೀನಿ. ಯಾಮಲ್ ಬಟ್ಟೆಗೆ ಜಾಸ್ತಿ ಹೋಗಂಟ. ಅಕ್ಕ, ನಂಗೆ ಮನೆ ಕೆಲಸದೆ, ಹ್ಞೂ ನಾನು ಹೋಗ್ಬೇಕು. ಬಟ್ಟೆಗೆ ಎತ್ತೆ ಪಕ್ಕಿಕ್ಕಕ್ಕ. ಇಲ್ಲಕ್ಕ, ಬಟ್ಟೆಗೆ ಎತ್ತೆ, ನಾನೇ ಪಕ್ಕಿಗೆ ತಿಂತಡಿ, ನಿಂಗೆ ಯಾಕೆ ಬಾಧೆ? ಎದ್ದೇಳಕ್ಕ, ಎರಡು ನೀರು ಹಾಕ್ತೀನಿ, ಸೋಪ್ ನೀರೆಲ್ಲವೇ. ಎದ್ದೇಳು ಎದ್ದೇಳು ಮೇಲಕ್ಕ. ಅಲ್ಲ ಬಿತ್ರಿ, ಬಟ್ಟೆಗ್ಲಾಕ ಎತ್ತ ಆ ಕಡೆ ಕಿಕ್ಕಿದ್ ನೀನು? ನೀರು ಇಟ್ಕೊಂಡು ಹೋಗ್ಬೇಕಕ್ಕ, ನೀನ್ ಜಾಸ್ಕೋ, ಯಾರು ಬೇಡ ಅಂತಂದ್ರು ದಿನ ಪೂರ್ತಿ ಜಾಸ್ಕೊಂಡು ಇಲ್ಲೇ ಇದ್ಬಿಡು. ಹಂಗು ಮನ್ಕೋಗಕ್ಕಾಗಲ್ಲ ಅಂತಂದ್ರೆ ಇಲ್ಲೇ ಮಲ್ಕೊಂಬಿಡು. ಸುಮ್ಮನೆ ಅಕ್ಕ, ಬೇರೆ ಅವ್ರಿಗೆ ತೊಂದ್ರೆ ಕೊಡ್ತೀಯ ನೀನು? ನೋಡೇ, ಮಾನವಾಗಿ ಬಟ್ಟೆಗ್ಲೆತ್ತಿ ಬೋರ್ ಕೆಳಗಿಕ್ಕದೋ ಸರ, ಇಲ್ಲ ಅಂತಂದ್ರೆ ಬೀಳ್ತಾವ ನೀನ್ ಕೇಟ್ಗಳು. ಅಲೇ ಸುಪ್ನ ಚಿತ್ರಂಗೆ ಬಟ್ಟೆಗ್ಲೆತ್ತ ಆ ಕಡೆ ಕಿಕ್ಕೆ ಆ ಕಡೆ ಕಿಕ್ಕೆ ಅಂತ ಒಳ್ಳೆ ಮಾತಾಗ ಹೇಳ್ತಾ ಇದ್ದೀನಿ. ಇವಾಗ ನಾನು ಮೇಲೆ ಜಗಳಕ್ಕೆ ಬರ್ತಾ ಇದೀಯಾ ಬಟ್ಟೆಗೆ ತೆಗ್ದಿಕ್ಕು ಅಂತ? ಎದ್ದೇಳ ಮೇಲಕ್ಕೆ ಎದ್ದೇಳ. ಯಾರು ಹೇಳಿದ್ ನಿಂಕ ಕುಡಿಯೋ ನೀರು ಇಟ್ಕೊಂಡು ಹತ್ರ ಬಟ್ಟೆಗೆ ಹೋಗಿ ಅಂತ? ಯಾರು ಹೇಳಿದ್ ನಿಂಕ? ನಿಂಗೇನೋ ಮಾಡಕ್ ಮನೆಗೆ ಉದ್ಯೋಗ ಇಲ್ಲ ಅಂತಂದ್ರೆ ನಂಗೂ ಇಲ್ಲೇನೋ ಉದ್ಯೋಗ? ಹಾ, ನಡಿ ಆ ಕಡೆಗೆ ನಡಿಯೇ. ಓ ಏನೋ ಅಯ್ಯೋ ಪಾಪ ಅಂತಂದ್ರೆ ಏನೋ ನಿಂದು ಜಾಸ್ತಿ ಆಗೋಯ್ತು. ಹಾ, ಯಾಳಾದ ಮಿಷಿನ್ ಎತ್ತಿ ಪಕ್ಕಿಕ್ಕಿದ್ರೇನೆ, ಇಲ್ಲ ಅಂತಂದ್ರೆ ನಾನು ಇವತ್ತು ನೀರು ಇಟ್ಕೊಂಡು ಮನ್ಕೋಗಲ್ಲ. ಅಲ್ಲ ಬಿತ್ತಿರು. ಲೈ ನಡಿ ಅತ್ತ, ನಡಿಯೇ ನಡಿ, ಅಲ್ಲಿ ನಿತ್ಕ. ಓಲೆ ಚಿತ್ರಂಗಿ, ನಾನು ಬಿಂದಿಗೆನೆ ಕಾಲಾಗೋದು ಎಷ್ಟು ದಿಮಾಗ್ ಬಂದ್ಬಿಡ್ತೇನೆ ನಿಂಕ. ಹಾ, ಬಿಂದಿಗೆನೇನೋ ನಿನ್ನೂ ಹೋದ್ರೆ ನಿಮ್ಮ ಮನೆ ಹತ್ರ ಹೋಗಿರ್ಬೇಕು. ಲೇ ಬಾಯ್ ಮುಚ್ಕೊಂಡು ಇದ್ದೋ ಸರ, ಏನಕ್ಕೆ ಬಿಂದಿಗೆನ ಓದಿದ್ ನೀನು? ಏನಕ್ಕೆ ಬಿಂದಿಗೆನ ಓದಿದ್ದ? ಕುಡಿಯೋ ನೀರು ಬಿಂದಿಗೆ ಅದು ಯಾಕೆ ಕಾಲಾಗ ಒದ್ದಿರೋದು ನೀನು? ನಾನು ಬಿಂದಿಗೆನೆ ಕಾಲಾಗ ಓದಿತ್ಯಾ? ಹಾ, ಎಷ್ಟು ಧೈರ್ಯ ಇರ್ಬೇಕು ನಿಂಕ, ನಾನು ಬಿಂದಿಗೆನೆ ಕಾಲಾಗ ಓದಿತೀನಿ. ಆವಾಗಿಂದ ಹೇಳ್ತಾ ಇದ್ದೀನಿ, ಆವಾಗಿಂದ ಹೇಳ್ತಾ ಇದ್ದೀನಿ ಸುಪ್ನಾತಿ, ನಾನು ಸುದ್ದಿಗೆ ಬರಬೇಡ, ನಾನು ಸರಿಲ್ಲ, ಹಾಂ ನಾನು ಸುದ್ದಿಗೆ ಬರಬೇಡ ಅಂತ. ತಿರ್ಗಾ ನೋಡು, ಬಿಂದಿಗೆ ಕಾಲಾಗ ಓದಿತ್ಯಾ, ಬಿಂದಿಗೆ ಕಾಲಾಗ ಓದಿತೀನಿ. ನಾವು ಕುಡಿಯೋ ನೀರು ಬೀಳ್ಸೋ ಬಿಂದಿಗೆನ ಹೊಡಿತೀಯ, ಓದಿತೀನಿ, ಓದಿತ್ಯಾ, ಓದಿತ್ಯಾ? ಹಾಂ, ಅಯ್ಯೋ ಯಾರನ ಬರ್ರಪ್ಪ, ಒಯ್ದಾಕ್ಬಿಟ್ಲಿ ಇವಳು ಶಾನ್ ಬೋಗು ಸೊಸೆ. ಯಾರನ ಬರ್ರಿ, ಯಾರನ ಬರ್ರಿ, ಬಿಡ್ಸ್ ಬರ್ರಿ. ಬತ್ಯಾ ಬತ್ಯಾ, ನಾನು ಸುದ್ದಿಗೆ ಬತ್ಯಾ? ಕುಡಿಯೋ ನೀರತ್ತೆ ಬಟ್ಟೆಗೆ ಹೋಗಿತ್ತಾರ ಎಲ್ಲಾರು. ಎತ್ತಿ ನೀರು ಇಟ್ಕೊಳೋದು ಆ ಕಡೆಗೆ ಹೊಡಿತಾ ಇದ್ರೆ ಇವಳು ಮೈಸೂರು ಮಹಾರಾಣಿ, ಇವಳು ಮೈಸೂರು ಮಹಾರಾಣಿ ಇವಳು. ಎತ್ತೆ ಎತ್ತೆ ನೀನು ಬಟ್ಟೆಗಳು, ನೀನು ಸತಿ ಏನಾರ ಬೋರ್ ಹತ್ರ ಬಟ್ಟೆಗೆ ಹೋಗಿಬೇಕು ನೋಡಿ, ನಿಂಗೆ ಮಾಡ್ತೀನಿ ಆಚಾರ. ರೂಪಾ, ಅಯ್ಯೋ ಸುಶೀಲಿ ಒಯ್ದಾಕ್ಬಿಟ್ಲಲ್ಲ ಇವಳು, ಏನೋ ಮಾಡ್ತಾಳಮ್ಮ ಹೋಗಿ. ಆ ಮಿಷಿನ್ ಅಲ್ಲಿ ಬಿಸಾಕಿದ್ದಂಗ ಅವಳು ನೋಡೆ. ಓಡು ಓಡೆ ಓಡು ಅಕ್ಕ, ಸವಿತಕ್ಕ, ಏ ಮಿಷಿನ್ ಇಲ್ಲೇ ಅವಳ ಕೈಯಾಗ. ನಾನು ಓಡ್ ಬರೋಣ ಅಂದ್ರೆ ಯಾಳಾದು ಮೈಯೆ ಕದ್ಲೇ ಕಲ್ದು ಆ ಮಿಷಿನ್ ಅಲ್ಲಿ ಬಿಸಾಕೊಂಡು ನೋಡೆ. ಅಕ್ಕ ಸವಿತಕ್ಕ, ಸವಿತಕ್ಕ, ಓ ಯಾಕೆ ಹಂಗೋಯ್ತಾ ಇದೀಯಾ? ಅಲ್ಲೇ ರೂಪಾ, ನಾನು ಆವಾಗಿಂದ ಕೇಳ್ತಾ ಇದ್ದೀನಿ ಅಕ್ಕ, ಬಟ್ಟಿಗೆ ಪಕ್ಕಿಕ್ಕ ಪಕ್ಕಿಕ್ಕ ನಾನು ನೀರು ಇಟ್ಕೊಬೇಕು ಅಂತ. ನಾನು ಬಟ್ಟಿಗೆ ಹಾಕ್ಬಿಟ್ಟು ಪಕ್ಕಿಕ್ಕಿದ್ರೆ ಬಿಂದಿಗೆನ ಕಾಲ ಗೊತ್ತಾಳೆ ಇವಳಿಗೆ ಎಷ್ಟಿರ್ಬೇಕು ದೂರಂಕರ. ಎಲ್ಲ ನೋಡ್ಕೊಳ್ಳಿ ಬಾಕ, ಹೋಗನ್ ಬಾ. ಅಂತವ್ರ ಹತ್ರ ಏನ್ ಮಾತು, ಅಂತವ್ರ ಹತ್ರ ಎಲ್ಲ ನಾವು ಮಾತಾಡಿದ್ರೆ ಇನ್ನೂ ಬೆಲೆ ಕಮ್ಮಿ ಆಗ್ತೈತೆ ನಮ್ಕ. ಬಾ ಹೋಗೋಣ, ಆಮೇಲೆ ಬಂದು ಇಟ್ಕೊಂಬರೋಣ ಬಾ ಇಬ್ರು ಬಂದು. ಬಿಂದಿಗೆನ್ ಕಾಲ ಗೊತ್ತಿತ್ಯಾ? ಆ ಕುಡಿಯೋ ನೀರು ಬಿಂದಿಗೆನ ಎಷ್ಟು ದೂರಾಂಕರ ನಿಂಕ ಬಸಡಿ, ಎಷ್ಟು ದೂರಾಂಕರ ನಿಂಕ. ಏ ಎಲ್ಲ ನೋಡ್ಕೊಳ್ಳಿ ಬಾರೇ ಬಾ. ಅವಳೆಲ್ಲ ಇವತ್ತು ಎಡಮಗ್ಲ ಗೆದ್ದಿದ್ಲೇನೋ ನಿನ್ ಕೈ ಸಿಕ್ಕಾಕೊಂಡವಳೆ. ಬಾರೇ ಬಾ. ಮೌ ಏನ್ ಒಣ ಕಲ್ಸಿದ್ಯಮ್ಮ ಗೌರಮ್ಮ? ನಿನ್ ಸೊಸೆಗಳಿಗೆ ಏನ್ ಒಣ ಕಲ್ಸಿದ್ಯಾ? ಏನ್ ಮಾನ ಮರ್ಯಾದೆ ಏನಿಲ್ಲ ನಿಮ್ಕ? ಬೀದಿಗಳಾಗ ಬಂದು ಹಿಂಗ್ ಜಗಳ ಮಾಡ್ತೀರಿ? ನನ್ ಸೊಸೆಗಳಿಗೆ ನಾನು ನ್ಯಾಯವಾಗಿ ಒಣ ಕಲ್ಸಿದ್ದೀನಮ್ಮ, ನೀನ್ ಮಾಡ್ತಾ ಇರೋದೇನ್ ತಪ್ಪು? ಅಲ್ಲ, ಬಟ್ಟೆಗಳು ತಕೊಂಬಂದ ಕುಡಿಯೋ ನೀರು ಬೋರ್ ಹತ್ರ ಇಕ್ಕಿದ್ಯಲ್ಲ ನೀನು, ನಿನ್ ಜ್ಞಾನ ಇಲ್ಲ? ಊರಾಗಿನ ಹೆಂಗಸರೆಲ್ಲ ಪಕ್ಕದಾಗ ಇಟ್ಕೊಂಡು ಬಟ್ಟೆಗಳು ಹೋಗಿಲ್ಲ, ನೀನೇನು ಬೋರ್ ಕೆಳಗೆ ಇಕ್ಬಿಟ್ಟಿದ್ಯಾ?
ಹಾ, ನೀರಿಗೆ ಇಟ್ಕೊಂಡು ಹೋಗೋರು ಹೆಂಗ್ ಇಟ್ಕೊಂಡು ಹೋಗ್ಬೇಕು? ಅವಳು ಹೇಳ್ತಾವಳಲ್ಲ ನಾನು ಒಳ್ಳೆ ಮಾತಾಗಿ ಹೇಳಿದ್ದೀನಿ ಅಂತ. ಅವಳು ಹೇಳ್ದಾಗ ಪಕ್ಕೆ ತಿಕ್ಬೇಕಾಗಿತ್ತು, ಅದಕ್ಕೆ ಎರಡು ಹಾಕಿದ್ಲು. ಓಹೋ, ನಾನು ಸೊಸೆ ಸುದ್ದಿಗೆ ಬಂದ್ರೆ ನಿನ್ ಕತೆ ಗಾಶರ ನೋಡ್ಕ. ಅವಳು ಬಿಟ್ಟಿರೋದೆಲ್ಲ ನಾನು ಬಿಡ್ತೀನಿ ಸರಿಯಾಗಿ. ಇನ್ನ ಎರಡು ಬಿಡ್ಬೇಕಾಗಿತ್ತು ಸರಿಯಾಗಿ, ಅಷ್ಟೊತ್ತು ನಾವು ಬಂದಿದ್ದೀರಿ. ಇಲ್ಲ ಅಂದಿದ್ರೆ ನೋಡಿ ಅವಳ ಕೈಗೆ ಸಿಕ್ಕಿದ್ರೆ ಒಂದ್ ವಾರ ಎದ್ದೇಳ್ಕೊಡ್ತಾಗಿತ್ತು, ಹಂಗ್ ಬಡಿತಾ ಇದ್ಲು. ಏ ರೂಪಾ, ನೀರ್ ಹೋಗ್ರಮ್ಮ, ಇಟ್ಕೊಂಡ್ರೆ ಹಂಗೆ ಎತ್ಕೊಂಡು ಹೋಗೋಣ ಒಬ್ಬೊಬ್ರು ನನ್ನ ಬಿಂಗೆ. ನಾನು ಬಟ್ಟೆಗೆ ಜಾಸ್ತಿವರೆಗೂ ಯಾವಲ್ಗೂ ಒಂದು ಬಿಂಗೆ ನೀರ್ ಬಿಡಲ್ಲ. ಏಯ್, ಇಲ್ಲಿ ಬಟ್ಟೆಗೆ ಜಾಸ್ತಿ ಬಾರ್ದು ಅಂತ ನಿಂಗೆ ತಿಳಿಯಲೇನೆ? ಹಾ, ಸೋಪ್ ನೀರು ಹಾಕುಡ್ದು ಅಂತ? ಓಹೋ, ಎಲ್ಲ ಎಕ್ಸ್ಟ್ರಾ ಮಾಡ್ತಾ ಇದೆಯೇನ ಇಲ್ಲಿ ನೀನು? ತೆಗೆದ್ ಬಿಟ್ರೆ ಕಪಾಲಕ್ಕೆ ಹೆಂಗಿರ್ಬೇಕು ನಿಂಕ? ದೊಡ್ಡವರು ಚಿಕ್ಕವರನ್ನ ಮರ್ಯಾದೆಯಿಂದ ಮಾತಾಡೋದು ನೀನು. ಏನ್ ಮಾತಿಗೆ ಮಾತಾಡ್ತಾ ಇರೋದು? ದೊಡ್ಡೋಳ ನೀನು? ನೀನ್ ದೊಡ್ಡೋಳಾದ್ರೆ ದೊಡ್ಡ ತರ ಬುದ್ಧಿಕ್ಕೋ, ಸಣ್ಣ ತರ ಬುದ್ಧಿ ಇಕ್ಕೊಂಬೇಡ. ಏನೇ ಸರಸ್ವತಿ ಕೇಳ್ ಕಳ್ಸಿರೋದು ನೀನು? ಹಾ, ನಮ್ ಸಂಸಾರ ಸುದ್ದಿ ನಿನಕ್ಯಾಕ? ನಾವು ವರದಕ್ಷಿಣೆ ಕೊಡ್ತಿರೋ ಬಿಡ್ತಿರೋ ಅದೆಲ್ಲ ಕೇಳಕ್ ನಿನಕ್ಯಾಕೆ? ಅದನ್ನೆಲ್ಲ ಹೇಳಕ್ ನೀನ್ಯಾರು? ನಿನ್ನಿಂದ ನಾವು ಕಲಿಬೇಕಾಗಿಲ್ಲ. ನಮ್ಮನೆ ಹೆಣ್ಮಗುಗೆ ನೀನು ಇಲ್ದಿದ್ದೆಲ್ಲ ಹೇಳ್ಕೊಳ್ತೀನಿ. ಹಾ, ನೀನೇನು ಕೊಟ್ಟಿದ್ದೀಯ? ತಂದು ತಂದು ಕೊಟ್ಟಿದ್ದೀನಿ. ನೀನು ಗಂಡ ಮನ್ಗೆ ಹೋಗಿದ್ದೀಯ, ಎಷ್ಟು ಹೊತ್ಕೊಂಡು ಹೋಗಿದ್ದೀಯ ನೀನು? ನಮ್ಗೆ ಏನು ಕೊಡ್ಬೇಕು ಏನು ಬಿಡ್ಬೇಕು ಅದೆಲ್ಲ ತಿಳಿಯೋದು. ನಿನ್ನಿಂದ ನಾವು ಕಲಿಬೇಕಾಗಿಲ್ಲ. ಆಗಲೇ ಇಲ್ಲೇ ಅವಳೆ ಅಂಬುಜೆ, ಬಾರೆ. ಏನೇ ಸುಶೀಲಿ, ನನ್ನ ಮಗಳಿಗೆ ವರದಕ್ಷಿಣೆ ತಕೊಂಬೋಗು ಅಂತ ಹೇಳ್ ಕಳಿಸ್ತಂತೆ. ನೀನ್ ಎಷ್ಟು ಹೊತ್ಕೊಂಡು ಹೋಗಿದ್ಯಮ್ಮ ಗಂಡ ಮನೆಕ? ಹಾ, ಎಲ್ಲಿ ಸೋಲ್ ಬಂಡಿಗಳು ಹೊತ್ಕೊಂಡು ಹೋಗಿದ್ಯಾ? ಹ್ಞೂ, ಹೊತ್ಕೊಂಬಂದವಳೆ ಹೊತ್ಕೊಂಬಂದವಳೆ ಸೋಲ್ ಬಂಡಿಗಳು ಕಟ್ಕೊಂಡು ಒಂದ್ ಹತ್ತು ಹನ್ನೆರಡು ಬಂಡಿಗಳು. ಅದಕ್ಕೆ ಸರಸ್ವತಿ ಕೇಳ್ ಕಳ್ಸವಳೆ, ನಾನು ಹೊತ್ಕೊಂಡು ಹೋಗಿದ್ದೀನಮ್ಮ, ನೀನು ಹೊತ್ಕೊಂಬ ಅಂತ. ಇದೇ ಲಾಸ್ಟು ನಮ್ಮ ಮಗು ಸುದ್ದಿಗೆ ಇನ್ನೊಂದ್ಸತಿ ಬಂದಿದೆ ಅಂದ್ರೆ ನಾನು ಸುಮ್ಮನೆ ನೋಡ್ಕ. ಸುಶೀಲೆ, ಏನೇನ್ ಆತದ ನನ್ಗೆ ತಿಳಿಯಲ್ಲ. ಇಲ್ದಿದ್ದೆಲ್ಲ ಹೇಳ್ ಕಳಿಸ್ತೀಯ ನಮ್ಮ ಮಗುಕ? ನಮ್ಮ ಮಗುಕ್ ನಾವ್ ಏನ್ ಕೊಡ್ಬೇಕು ಏನ್ ಬಿಡ್ಬೇಕು ಅದೆಲ್ಲ ನಮ್ ಕೇಳೋದು. ನಾವು ಕೊಡೋ ಟೈಮ್ ಕೊಡ್ತೀರಿ, ನಿಮ್ಮಿಂದ ನಾವ್ ಹೇಳ್ಸ್ಕೊಬೇಕಾಗಿಲ್ಲ. ನೀನ್ ಯಾವಳಂತೆ? ನೀನ್ ಯಾವಳು? ಅವ್ ಕಟ್ಕೊಂಡಿರೋ ಗಂಡ ಕೇಳ್ಬೇಕು ವರದಕ್ಷಿಣೆ ತಕೊಂಬ ಹೋಗು ಅಂತ. ನೀನೇನು ಹೇಳ್ಕಳ್ಸೋದು ನನ್ ಮಗುಕ? ಏನ್ ಹೇಳ್ಕಳ್ಸೋದ್ ನೀನು? ಆ ಕಾಮಾಕ್ಷಮ್ಮನ್ಗೆ ಒಂದ್ ವರ್ಷ ಇಟ್ಬಿಟ್ಟು ಬಂದಿದ್ದೀನಿ. ನಿಮ್ಮ ಮನೆ ಹತ್ರಕ್ಕೆ ಹೋದ್ರೆ ನಮ್ಮ ಅಕ್ಕ ನೋಡಿ ಇಲ್ಲೇ ಬಿದ್ದವಳೆ ಬಾ ಅಂತಂದ್ಲು. ಇದೇ ಲಾಸ್ಟ್ ನಮ್ಮ ಮಗು ಸುದ್ದಿಗೆ ಬಂದ್ರೆ ನೋಡು ನಿನ್ ಕತೆಗೆ ಆಚಾರ. ಮಾವು ಏನು ಮನೆಯೆಲ್ಲರೂ ಸೇರ್ಕೊಂಡ್ರೆ ನನ್ನ ಒಯ್ಯಂಗಿದ್ದೀರೇನೋ? ಹಾ, ಇಲ್ಲ ಏನೇನು ಮಾಡಂಗಿದ್ದೀರಾ? ಇಲ್ಲ ಸಾಯಿಸ್ಬಿಟ್ಟೆಲ್ಲ ಬಿಸಾಕಂಗಿದ್ದೀರಾ? ಲೇಯ್, ನಮ್ಮ ಹತ್ರ ಅಂತ ಬುದ್ಧಿಗ್ಲಿಲ್ಲ. ಒಬ್ರು ಪ್ರಾಣ ದಾನ ಮಾಡ್ತಿರೋ ಹೊರತು ಒಬ್ರು ಪ್ರಾಣ ತೆಗಿಯಲ್ಲ ನಾವು. ನಾವು ಒಬ್ರು ಸುದ್ದಿಗೆ ಹೋಗಲ್ಲ, ನಮ್ಮ ಸುದ್ದಿಗೆ ಬಂದ್ರೆ ಬಿಡಲ್ಲ ಅಷ್ಟೇ. ಯಾಕೆ ಏನು ತಿಳಿದಿದ್ ಮಗುಗ್ ದಾರಿ ತಪ್ಪಿಸ್ತೀಯ ನೀನು? ಅವ್ರು ಎಷ್ಟು ಚೆನ್ನಾಗಿದ್ರು ಅತ್ತೆ ಸೊಸೆ ಅನ್ಯೋನ್ಯವಾಗಿ, ಹೋಗಿ ಬೆಂಕಿ ಇಕ್ಬಿಟ್ಟಲ್ಲ ನೀನು. ಹಾ, ನಿಮ್ಮಂಥವ್ರು ಒಬ್ರಿದ್ರೆ ಸಾಕು. ಅಲ್ಲ, ಅವಳಿಗೆ ವರದಕ್ಷಿಣೆ ಅಂದ್ರೆ ಏನು ಅಂತಾನೆ ತಿಳಿಲಿಲ್ಲ. ಅವಳ ಕೈಲಿ ಹೇಳ್ ಕಳ್ಸಿದ್ಯಲ್ಲ ನೀನು, ನಿಂಗೇನು ಬುದ್ಧಿಲ್ಲ? ಹಾ, ಏ ರೂಪಾ, ಸವಿತಾ, ನೀರ್ ಎತ್ಕೊಂಡು ಹೋಗೋಣ, ಆಮೇಲೆ ಬಂದು ಇಟ್ಕೊಂಡ್ರೆ ಆಯ್ತು. ಓಹೋ, ಇವಳು ನಮ್ಮ ಸರಸ್ವತಕ್ಕನ್ಕ ವರದಕ್ಷಿಣೆ ಇಸ್ಕೊಂಬೋಗು ಅಂತ ಹೇಳದ್ಲ? ಅಲ್ಲಲ್ಲ ಬಿತ್ರಿ. ಹಾ, ಪರವಾಗಿಲ್ಲ. ನಂಗೆ ಆವಾಗ ತಿಳಿದ್ರೆ ಇನ್ನ ಇಕ್ತಾ ಇದ್ನೆ ನಿಂಕ. ಹಾ ಸವಿತಕ್ಕ, ಬಾ ಮನೆಗೆ ಹೋಗೋಣ ಬಾ. ಇನ್ನೊಂದ್ಸತಿ ಏನೋ ನಾನು ಸರಸ್ವತಿ ಸುದ್ದಿಗೆ ಹೋದ್ರೆ ಆಮೇಲೆ ನಾನೇ ಹೇಳ್ತೀನಿ ಬಾ. ಎರಡು ಗೂಬಿಲ್ಗೆ ಹಾಕ್ಬಿಟ್ಟು. ನೋಡಮ್ಮ, ನೀನ್ ಯಾರೋ ನನಗೆ ತಿಳಿದು. ಓ, ಅದೇನು ಇಷ್ಟು ಬೇಗ ಮರ್ತದೆ ನೀನು? ನೀನು ಊರ್ಗ್ ಹೋಗೋ ಹೊತ್ನಾಗ ಕೆರೆಗೆ ಬಿದ್ದೋದ್ಲು ಅಂತ ಅಂದ್ಬಿಟ್ಟು ಸರಸ್ವತಿ ಈಜೋಡ್ಕೊಂಡು ಹೇಳ್ಕೊಂಬರಿಲ್ಲ ಇವಳನ್ನ. ಆ ಪಾಪನ್ ಮಗಳಲ್ಲ ಇವಳು.
ಹ್ಞೂ, ಇವಾಗ ಜ್ಞಾಪಕ ಬಂತು ನೋಡಿ ಅಂಬುಜಿ. ಆ ಗೌಂಡು ತಮ್ಮನು ರಾಜನು ನೀರಕ್ಕ ದಬ್ಬಿದ್ನಲ್ಲ ಅವಾಗ ನಮ್ಮ ಸರಸ್ವತಿ ಹೋಗಿ ಎಳ್ಕೊಂಬಂದಲ್ಲ, ಇವ ಇವಳೇ ಅಲ್ಲ? ಹ್ಞೂ, ಇವಾಗ ಜ್ಞಾಪಕ ಬಂದ್ ನೋಡು. ಅಯ್ಯ ಪಾಪದಳೆ, ನನ್ನ ಮಗು ಅವತ್ತು ನಿನ್ ಕೈ ಎಷ್ಟು ಸಹಾಯ ಮಾಡ್ತೆ, ಇವತ್ತು ನನ್ನ ಮಗು ಮೇಲೆ ಕತ್ತಿ ಮಸಿತಾ ಇದೆಯಾ ನೀನು? ಹಾ ಬಾ, ಈ ಸತಿ ಕಾಯ್ತು ಬಾ, ಇನ್ನೊಂದ್ಸತಿ ಬರ್ಲಿ, ಆಮೇಲೆ ಹೇಳ್ತೀನಿ ಬಾ. ನಿಯತ್ತಿಕ್ಕ ನಿಯತ್ತು ಉದ್ದಾರ ಆತೀಯ. ಯಾಕ ಇಂಥ ಕೊಳಕ್ ಮನ್ಸಿಗೆ ಕಂಡಿದ್ಯಾ? ಮನೆ ಮಂದಿ ಎಲ್ಲ ಜಗಳಕ್ಕೆ ಬಂದಿದ್ದೀರಾ ನನ್ನ ಮೇಲೆ? ಹಾ, ನಿಮ್ಗೆ ಏನು ಮಾಡ್ಬೇಕಂತ ಹೇಳೋದು ಮಾಡ್ತೀನಿ ರೀ. ಮುಂದುವರಿಯುವುದು.